ವೀಕ್ಷಕರೇ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತಕ್ಕಂತಹ ವಿಚಾರ ಅದು ವ್ಯಾಪಾರ ವೃದ್ಧಿ ಯಂತ್ರ ಅಂತ. ವ್ಯಾಪಾರ ವೃದ್ಧಿ ಯಂತ್ರ ಅಂದರೆ ವ್ಯಾಪಾರ ವೃದ್ಧಿ ಆಗಲಿಕ್ಕೆ ಏನು ಸಮಸ್ಯೆಗಳು? ಕೆಲವರಿಗೆ ಅಂಗಡಿಗಳಲ್ಲಿ ಅಥವಾ ಹೋಟೆಲ್ಗಳಲ್ಲಿ, ಆಫೀಸಿನಲ್ಲಿ ವ್ಯಾಪಾರ ಆಗ್ತಾ ಇರಲ್ಲ, ತುಂಬ ಕಳೆಗುಂದಿದೆ ಅಂತ ಹೇಳ್ತಾರೆ. ತುಂಬ ದೃಷ್ಟಿಯಾಗಿರುತ್ತೆ, ಕಳೆಗುಂದಿರುತ್ತೆ. ವರ್ತಕರು ಅವರ ಅಂಗಡಿಗಳಿಗೆ ಅಥವಾ ಮಳಿಗೆಗಳಿಗೆ, ಹೋಟೆಲ್ಗಳಿಗೆ ಬರ್ತಾ ಇರಲ್ಲ, ತುಂಬ ಲಾಸನ್ನು ಅನುಭವಿಸ್ತಾ ಇರ್ತಾರೆ. ಇದು ದೃಷ್ಟಿದೋಷದಿಂದ ಇರ್ಬೋದು, ಶಾಪಗಳಿಂದ ಇರ್ಬೋದು, ಅಥವಾ ತಾಂತ್ರಿಕ ಸಮಸ್ಯೆಗಳಿಂದ ಇರ್ಬೋದು, ಇನ್ನಿತರೆ ನಾನಾ ರೀತಿಯ ಕಾರಣಗಳು, ಅವರ ಕರ್ಮದ ಫಲವಾಗೂ ಇರ್ಬೋದು. ನಾನಾ ರೀತಿಯ ಕಾರಣಗಳು ಬರ್ತಾ ಇರುತ್ತೆ. ಒಂದೇ ರೀತಿಯ ಇದೇ ರೀತಿಯ ಒಂದು ದೃಷ್ಟಿಕೋನದಿಂದ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅವ್ರು ಅಂದ್ಕೊಂಡಿರ್ತಾರೆ ವ್ಯಾಪಾರ ಆಗುತ್ತೆ ಅಂದ್ಕೊಂಡಿರ್ತಾರೆ. ಕೆಲವು ದಿನ ಆದಂಥ ವ್ಯಾಪಾರ ಇದ್ದಕ್ಕಿದ್ದಂಗೆ ನಿಂತೋಗುತ್ತೆ, ತುಂಬ ಲಾಸ್ ಅನುಭವಿಸ್ತಾರೆ. ತಾವು ಹಾಕಿರೋ ಬಂಡವಾಳಕ್ಕಿಂತ ಹೆಚ್ಚು ಸಾಲವನ್ನು ಮಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಮನಸ್ಸಿಗೆ ಶಾಂತಿ ಇಲ್ಲದೆ ಭಾಳಷ್ಟು ಸಮಸ್ಯೆನ ಅನುಭವಿಸ್ಬೇಕಾಗತ್ತೆ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ಅಲ್ಲಿ ಆ ಸ್ಥಳದಲ್ಲಿ ಲಕ್ಷ್ಮಿಯ ಅಂಶಾತ್ಮ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮಿಯ ಒಳಹರಿವು, ಲಕ್ಷ್ಮಿಯ ಅಂಶಾತ್ಮ ಮತ್ತು ಲಕ್ಷ್ಮಿಯ ಒಳಹರಿವು ಕಡಿಮೆ ಆಗಿ ಅದು ಬೇರೆ ನಾನಾ ರೀತಿಯ ಕಾರಣಗಳು, ದೃಷ್ಟಿದೋಷ, ಬೇರೆ ರೀತಿಯ ನಾನಾ ರೀತಿಯ ಕಾರಣಗಳು, ತಾಂತ್ರಿಕ ಸಮಸ್ಯೆ, ವಾಮಾಚಾರ, ಏನೇ ಇದ್ದರೂ ಏನೋ ಒಂದು ಕಾರಣಗಳಿಂದ ಅಲ್ಲಿ ಪಾಸಿಟಿವ್ ಅನ್ನೋದಿರಲ್ಲ, ಸಕಾರಾತ್ಮಕ ಚಿಂತನೆಗಳಿರಲ್ಲ, ನಕಾರಾತ್ಮಕ ಚಿಂತನೆಗಳು ಹೆಚ್ಚಾಗಿ ಅವರಿಗೆ ಅಲ್ಲಿ ಆಗ್ತಕ್ಕಂತಹ ವ್ಯಾಪಾರ ಅಂದರೆ ಕಸ್ಟಮರ್ಸಿಂದ, ವರ್ತಕರಿಂದ ಆಗ್ತಕ್ಕಂತಹ ವ್ಯಾಪಾರ ಆಗ್ತಾ ಇರಲ್ಲ. ಅವರ ಅಂಗಡಿಗೆ ಖರೀದಿ ಮಾಡಬೇಕಂತ ಬಂದವರು ಕೂಡ ಹಾಗೆ ವಾಪಸ್ ಹೋಗ್ತಾ ಇರ್ತಾರೆ. ಅಂದರೆ ಅಲ್ಲಿಗೆ ಬರ್ತಕ್ಕಂಥ ವರ್ತಕರಿಗೆ ಆ ಜಾಗಕ್ಕೆ ಹೋಗ್ಬೇಕಂತ ಮನಸ್ಸು ಬರಲ್ಲ, ಹಾಗೆ ಬಂದು ದೂರದಲ್ಲೇ ನೋಡ್ಕೊಂಡು ಹಾಗೆ ವಾಪಸ್ ಹೋಗ್ಬಿಡ್ತಾರೆ. ಈ ರೀತಿ ಎಷ್ಟೋ ಜನ ಈಗಲೂ ಕೂಡ ಫೇಸ್ ಮಾಡ್ತಾ ಇದ್ದಾರೆ. ಅಂಗಡಿ ಇರ್ಬೋದು, ಹೋಟೆಲ್ ಮಳಿಗೆಗಳಿಗಿರ್ಬೋದು, ಹೋಟೆಲ್ಸ್ ಇರ್ಬೋದು, ಯಾವ್ದಾರು ಆಫೀಸ್ ಇರ್ಬೋದು. ಕೆಲವು ಜನ, ಎಷ್ಟೋ ಜನ ಅದನ್ನು ಲಾಸಾಗಿ ಆ ಅಂಗಡಿನೇ ಮುಚ್ಕೊಂಡು ಸ್ಟಾಪ್ ಮಾಡ್ಕೊಂಡು ಹೋಗಿರತಕ್ಕಂಥ ಘಟನೆಗಳು ಭಾಳ ಜಾಸ್ತಿ ಇದೆ. ಅಂತಹ ಸಮಯದಲ್ಲಿ ಈ ನಾನು ಏನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಒಂದು ಚಿತ್ರವನ್ನು, ವ್ಯಾಪಾರ ವೃದ್ಧಿ ಯಂತ್ರ ಅಂತ. ಆ ಯಂತ್ರವನ್ನು ಕೊಟ್ಟಾಗ ಖಂಡಿತವಾಗಿಯೂ ಅವರಿಗೆ ಆಗ್ತಕ್ಕಂತಹ ಸಮಸ್ಯೆಗಳು, ಅವರ ಜಾಗದಲ್ಲಿ ಲಕ್ಷ್ಮಿ ಅಂಶನ ಆತ್ಮದ ಒಳಹರಿವು ಹೆಚ್ಚಾಗಿ ಕಣ್ದೃಷ್ಟಿ ಕಡಿಮೆಯಾಗಿ ಅಥವಾ ದೃಷ್ಟಿದೋಷ ಕಡಿಮೆಯಾಗಿ ಇದ್ದಕ್ಕಿದ್ದಂಗೆ ವ್ಯಾಪಾರ ಹೆಚ್ಚಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಈ ಯಂತ್ರವನ್ನು ಭುಜಪತ್ರೆ ಅಥವಾ ತಾಮ್ರದ ತಗಡು ಅಥವಾ ಗೋಲ್ಡನ್ ರ್ಯಾಕ್ ಅಂದರೆ ಬಂಗಾರ ತಗಡಿನಲ್ಲಿ ಬರೆದು ಅದನ್ನು ಸುಗಂಧದಲ್ಲಿ ಸಿಂಪಡಿಸಿ ಕೇಸರಿ, ಕುಂಕುಮ, ಕಸ್ತೂರಿಯನ್ನು ಹಚ್ಚಿ ಅದನ್ನು ಕಟ್ಟು ಹಾಕಿಸಿ ಅದಕ್ಕೆ ಹಾಕ್ತಕ್ಕಂತಹ ಪಂಚೋಪಚಾರ ಪೂಜೆ ಮಾಡಿ ಸುಗಂಧವನ್ನು ಸಿಂಪಡಿಸಿ ಶ್ರೀಗಂಧ ಸಾಂಬ್ರಾಣಿ ಧೂಪವನ್ನು ಹಾಕಿ ಅದಕ್ಕೆ ನೈವೇದ್ಯವನ್ನು ಮಾಡಿ ಮನೆ ಬಾಗಿಲು, ಆ ವರ್ತಕ ಅಂಗಡಿಯವರ ಮನೆ ಬಾಗಿಲು ಅಥವಾ ಅಂಗಡಿಯ ಬಾಗಿಲಿನ ಒಳಭಾಗದಲ್ಲಿ ಗೋಡೆಯಲ್ಲಿ ಪೂರ್ವಕ್ಕೆ ಹಾಕಬೇಕು. ತೂಗು ಹಾಕಿ ಪ್ರತಿ ಮಂಗಳವಾರ ಶುಕ್ರವಾರದ ದಿವಸ ಕಾಯಿ ಮತ್ತು ಕರ್ಪೂರವನ್ನು ಮಾಡಿ, ಅಂದರೆ ಕಾಯಿ ಒಡೆದು ಕರ್ಪೂರವನ್ನು ಬೆಳಗಿ ಸಾಂಬ್ರಾಣಿ ಧೂಪ ಹಾಕ್ತಾಯಿದ್ರೆ ವ್ಯಾಪಾರದಲ್ಲಿ ಅವರು ಎಕ್ಸ್ಪೆಕ್ಟೇ ಮಾಡಿ ಇರತಕ್ಕಂಥ ಅಧಿಕವಾದ ಲಾಭ ಆಗುತ್ತೆ. ಇದು ಖಂಡಿತವಾಗಿಯೂ ಶತಸಿದ್ಧ, ಖಂಡಿತವಾಗಿಯೂ ಲಾಭ ಆಗುತ್ತೆ. ಈ ರೀತಿಯ ಯಂತ್ರವನ್ನು ತಯಾರಿಸಿಕೊಂಡು ಹಾಕೋದ್ರಿಂದ ಇದು ನಾವು ಕೈಯಲ್ಲಿ ಬರೆದು ಅದನ್ನು ಪ್ರಾಣಪ್ರತಿಷ್ಠೆ ಮಾಡಿ ಪಂಚೋಪಚಾರ ಪೂಜೆ ಮಾಡಿ ನಾವು ಕೊಡಬೇಕಾಗುತ್ತೆ. ಇಷ್ಟು ದಿನಗಳ ಅವಧಿ ಅಂತ ಇರುತ್ತೆ. ಆ ದಿನಗಳ ಅವಧಿಯಲ್ಲಿ ಪೂಜೆ ಮಾಡಿ ಯಂತ್ರವನ್ನು ಕೊಡಬೇಕಾಗುತ್ತೆ. ಮತ್ತು ಆ ಯಂತ್ರವನ್ನು ತೆಗೆದುಕೊಂಡು ಅಂಗಡಿಯಲ್ಲಿ ಅಥವಾ ನೀವು ವಾಸ ಮಾಡೋ ಜಾಗ ಇರ್ಬೋದು ಅಥವಾ ನೀವು ವ್ಯಾಪಾರ ಮಾಡೋ ಸ್ಥಳಗಳಲ್ಲಿ ಹಾಕ್ಕೊಂಡು ಪ್ರತಿ ಮಂಗಳವಾರ ಶುಕ್ರವಾರ ಈ ಮಂತ್ರವನ್ನು ಹೇಳಬೇಕು. ಯಾವ ಮಂತ್ರ? ಓಂ ಅಸ್ಯ ಶ್ರೀ ದಕ್ಷಿಣಾಕಾಳಿಕಾ ಮಹಾಮಂತ್ರಸ್ಯ ಭೈರವ ಋಷಿ ಉಷ್ಣಿಕ್ ಛಂದಃ ಮಹಾಕಾಳಿಕಾ ದೇವತಾ ಐಂ ಬೀಜಂ ಕ್ರೀಂ ಶಕ್ತಿ ಪದೌ ಕ್ರೌಂ ಕೀಲಕಂ ನಾಭಿಂ ಮಮ ಶ್ರೀ ದಕ್ಷಿಣಾಕಾಳಿಕ ಪ್ರಸಾದ ಸಿದ್ಧ್ಯರ್ಥಂ. ಅಂದರೆ ಇದಕ್ಕೆ ಈ ವ್ಯಾಪಾರ ವೃದ್ಧಿ ಯಂತ್ರಕ್ಕೆ ಮೂಲ ಮಂತ್ರ. ಯಾವಾಗ ಈ ಯಂತ್ರವನ್ನು ನೀವು ಅಲ್ಲಿ ಇಟ್ಕೊಂಡು ಪೂಜೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ತಾ ಹೋಗ್ತೀರಾ, ಕೆಲವೇ ದಿವಸಗಳಲ್ಲಿ ನಿಮಗೆ ಆಗಿರ್ತಕ್ಕಂತಹ ಸಮಸ್ಯೆಗಳು ಕಡಿಮೆಯಾಗಿ ಅಧಿಕವಾದಂತಹ ಲಾಭ, ಅಧಿಕವಾದಂಥ ವ್ಯಾಪಾರ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಮಾಡಿ ನೋಡ್ಬೋದು. ನಮ್ಮನ್ನು ಬೇಕಿದ್ದರೆ ಭೇಟಿ ಮಾಡ್ಬೋದು. ಯಂತ್ರ ಬೇಕಿರ್ತಕ್ಕಂತಹ ವ್ಯಕ್ತಿಗಳು ನಮ್ಮನ್ನು ಭೇಟಿ ಮಾಡಿ ಕೆಳಗೆ ಕೊಟ್ಟಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಕರೆ ಮಾಡಿ ವಿಚಾರಗಳನ್ನ ತಿಳಿದುಕೊಳ್ಬೋದು. ನಮಸ್ಕಾರ, ಒಳ್ಳೆಯದಾಗಲಿ.